Hi, welcome back guys. ಹೇಗಿದ್ರೆ ಎಲ್ಲರೂ ಆರಾಮಲ್ವಾ? ಸೊ ನಾನಿವತ್ತು ಪೋರ್ಕ್ ಕರಿ ಆ್ಯಂಡ್ ಕಡ್ಬಿಟ್ಟು ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ, ನೋಡ್ತೀರಾ ಅಲ್ವಾ? ಹಾಗೆ ನನ್ನ ಫ್ರೆಂಡ್ಸ್ಗೆ ನಾನು thanks ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನೀವೆಲ್ಲ ನನಗೆ ಸಜೆಷನ್ ಕೊಡ್ತಾ ಇದ್ದೀರಾ, ಈ ರೀತಿ ವೀಡಿಯೋ ಮಾಡು, ಆ ರೀತಿ ಮಾಡು, ಈ ವಿಷಯದ ಬಗ್ಗೆ ಮಾಡು ಅಂತೆಲ್ಲ. ನೀವು ಈ ಥರ ನನಗೆ ಸಪೋರ್ಟ್ ಮಾಡೋದು ನಂಗೆ ತುಂಬ ಖುಷಿ ಆಗ್ತಿದೆ. ಹಾಗೆ ನಾನು ಹೇಳೋದೇ ಕೆಲವು ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಕೂರ್ಗ್ ಫುಡ್ ಅಂದರೆ ಹೆಚ್ಚಿನ ಜನಕ್ಕೆ ನೆನಪಾಗೋದೇ pork curry, rice ball. Rice ball ಅಂದರೆ ಕಡಂಬಿಟ್ಟು ನಮ್ಮಲ್ಲಿ ಹೇಳ್ತೀವಿ, ಹಾಗೆ ರೊಟ್ಟಿ, ರೈಸ್ ರೊಟ್ಟಿ. ಸೊ ನಾನಿವತ್ತು ಪೋರ್ಕ್ ಕರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದು ಕೆ ಜಿಯಷ್ಟು ಪೋರ್ಕ್ ತಗೊಂಡಿದ್ದೀನಿ. ಇದು ಹೇಗೆ ಮಾಡ್ತಾ ಇದ್ದೀನಿ, ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ನೋಡ್ತಾ ಇದ್ದೀನಿ. ಸೊ ಮಸಾಲೆಗೆ ನಾನಿಲ್ಲಿ ಆನಿಯನ್, ಗ್ರೀನ್ ಚಿಲ್ಲಿ ತಗೊಂಡಿದ್ದೀನಿ. ಗ್ರೀನ್ ಚಿಲ್ಲಿ ಬದಲು ಆ ಸಣ್ಣ ಮೆಣಸಿನ್ಕಾಯಿ ಬರ್ತದೆ, ಗಾಂಧಾರಿ ಮೆಣಸು ಅಂತ ಹೇಳ್ತೀವಿ ನಾವು, ಅದು ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಫುಲ್ ನೈಸ್ ಮಾಡ್ಕೊಳ್ಳೋದಿಲ್ಲ, ಸ್ವಲ್ಪ ತರಿ ತರಿ ಇರಬೇಕು. ಪೋರ್ಕ್ನ ನಾನು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಪೋರ್ಕ್ ಕರಿ ಮಾಡುವಾಗ ಇದನ್ನ ಯೂಸ್ ಮಾಡ್ತೀನಿ. ಪೋರ್ಕ್ ಕ್ವಾಂಟಿಟಿ ಎಷ್ಟೇ ಇರಲಿ, ಜಾಸ್ತಿ ಇರಲಿ ಕಡಿಮೆ ಇರಲಿ, ದೊಡ್ಡ ಪಾತ್ರನೇ ಬೇಕು ನನಗೆ ಪೋರ್ಕ್ ಮಾಡಲಿಕ್ಕೆ. ಪೋರ್ಕ್ ಬೆಂದಿದೆ, ಅದನ್ನ ಇವಾಗ ಇದರಲ್ಲಿ ಹಾಕಿ ಅದು ಫ್ಯಾಟ್ ಸ್ವಲ್ಪ ತೆಗಿಬೇಕು. ಪೋರ್ಕಲ್ಲಿ ಜಾಸ್ತಿ ಏನು ಫ್ಯಾಟ್ ಇರಲಿಲ್ಲ, ಸೊ ನಾನು ಮಸಾಲ ಏನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅದನ್ನ ಹಾಕ್ತಾ ಇದ್ದೀನಿ. ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಮಸಾಲ ಹಾಕಿದ್ಮೇಲೆ ಹೀಗಿರುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೂ ಮಸಾಲ ಹಾಕಲಿಕ್ಕಿದೆ. ಕೂರ್ಗಲ್ಲಿ ಮಾಡೋ ಪೋರ್ಕ್ ಸ್ಪೆಷಲ್, ಯಾಕಂದರೆ ಅವ್ರು ಬ್ಲ್ಯಾಕ್ ಮಸಾಲ ಯೂಸ್ ಮಾಡ್ತಾರೆ. ಹೊರಗಡೆ ನಾನು ತುಂಬ ಕಡೆ ನೋಡಿರೋ ಹಾಗೆ ರೆಡ್ ಕಲರಲ್ಲಿ ಮಾಡ್ತಾರೆ. ನಂಗೆ ಅದಷ್ಟು ಇಷ್ಟ ಆಗಲ್ಲ. ಬ್ಲ್ಯಾಕ್ ಮಸಾಲ ಯೂಸ್ ಮಾಡಿ ಮಾಡೋದು ಚೆನ್ನಾಗಿರುತ್ತೆ. ಇದು ಆಲ್ರೆಡಿ ಬ್ಲ್ಯಾಕ್ ಇದೆ, ಇನ್ನು ಸ್ವಲ್ಪ ಕಲರ್ ಬೇಕು ಅಂದರೆ ಫ್ರೈ ಮಾಡ್ಕೊ ತವಾದಲ್ಲಿ ಫ್ರೈ ಮಾಡ್ಕೋಬೋದು. ನಾನೀಗ ತವಾದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಪೋರ್ಕ್ಗೆ ಮೇಯ್ನಾಗಿ ನಾವು ಕಾಚಿನ ಪುಳಿ ಹಾಕ್ತೀವಿ. ಕಾಚಿನ ಪುಳಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಪಂದಿ ಕರಿ ಆಲ್ಮೋಸ್ಟ್ ಡನ್. ಪಂದಿ ಕರಿ ಅಂದರೆ pork curry almost done. Pork curry ರೆಡಿಯಾಗಿದೆ. ಬ್ಲ್ಯಾಕ್ ಮಸಾಲೆ ಇಲ್ಲ ಅನ್ನೋರು ಮನೇಲೇ ಮಾಡ್ಕೋಬೋದು. ಅಂದರೆ ನಾನು ಹೇಗೆ ಮಾಡ್ತೀನಿ ಅಂತ, ಜೀರಿಗೆ, ಇಡೀ ಸಾಂಬಾರ ಮತ್ತು ಪೆಪ್ಪರ್ನ ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡಿದ್ರೆ ಆಯಿತು. ರೈಸ್ ಬಾಲ್ ಮಾಡೋಕ್ಕೆ ಒಂದು ಕಪ್ ಅಳತೆಗೆ ಎರಡು ಕಪ್ ನೀರಿಟ್ಕೊಂಡು ಅದಕ್ಕೆ ಗೀ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಸಾಲ್ಟ್ ಕೂಡ. ಅದು ಚೆನ್ನಾಗಿ ಕುದೀತಾ ಬರುವಾಗ ರೈಸ್ ಪೌಡರ್ ಹಾಕ್ಬೇಕು. ರೈಸ್ ಪೌಡರಲ್ಲ, ತರಿ ಅಂತ ಹೇಳ್ತೀವಿ ನಾವು. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು.
ಗಂಟಾಗದಾಗೆ ಚೆನ್ನಾಗಿ ಕಲಿಸ್ಕೋಬೇಕು. ಫೈನಲಾಗಿ ಹೀಗಿರಬೇಕು. ಇದಾದಮೇಲೆ ಒಂದು ಫೈವ್ ಮಿನಿಟ್ಸ್ ಮುಚ್ಚಿಡಬೇಕು. ಆಮೇಲೆ ನಿಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಬಾಲ್ ಮಾಡ್ಕೊಂಡು ಇಟ್ಕೊಳ್ಳಿ. ಇಷ್ಟು ಬಾಲ್ಸ್ ಆಯಿತು. ಇದನ್ನ ಇವಾಗ ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ರೈಸ್ ಬಾಲ್ ಪಂದಿ ಕರಿ ರೆಡಿಯಾಗಿದೆ. ಕೊಡಗಲ್ಲಿ ಸುಮಾರು ಜನ ಡೆಲಿವರಿ ಆದವರು ಪೋರ್ಕ್ ತಿನ್ನಲ್ಲ. ಹಾಗೆ ಮಕ್ಕಳಿಗೆ ಫೈವ್ ಇಯರ್ಸ್ ಗಂಟ ಪೋರ್ಕ್ ತಿನ್ನಿಸಲ್ಲ. ಮಕ್ಕಳು ಇಷ್ಟಪಟ್ಟು ತಿಂದರೆ ಮಾತ್ರ ಕೊಡ್ತಾರೆ ಆಫ್ಟರ್ ಫೈವ್ ಇಯರ್ಸ್. ಡೆಲಿವರಿ ಆದವರು ಯಾಕೆ ತಿನ್ನಲ್ಲ ಅಂದರೆ, ಪೋರ್ಕ್ ಅಂದರೆ ಹಂದಿ ಒಂದು ಬುದ್ಧಿಜೀವಿ ಅಲ್ವಾ. ಸೊ ಮಕ್ಕಳ ಬುದ್ಧಿಶಕ್ತಿ ಬೆಳವಣಿಗೆಗೆ ಅದು ಒಳ್ಳೆಯದಲ್ಲ ಅಂತಾರೆ. ಹಾಗೆ ಫೈವ್ ಇಯರ್ಸ್ ಗಂಟನೂ ಮಕ್ಕಳಿಗೆ ಕೊಡೋದಿಲ್ಲ ಇದೇ ಕಾರಣದಿಂದಾಗಿ. ಆಫ್ಟರ್ ಫೈವ್ ಇಯರ್ಸ್ ಮಕ್ಕಳು ಇಷ್ಟಪಟ್ಟು ತಿಂದರೆ ಅವರಿಗೆ ಪೋರ್ಕ್ ಕೊಡ್ತಾರೆ. ತಾಯಂದಿರು ಎಲ್ಲಿ ಗಂಟ ಬ್ರೆಸ್ಟ್ ಮಿಲ್ಕ್ ಫೀಡ್ ಮಾಡ್ತಾ ಇರ್ತಾರೋ ಅಲ್ಲಿ ಗಂಟ ಪೋರ್ಕ್ ತಿನ್ನೋದಿಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.